ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಮಂಜುನಾಥ್ ಮತ್ತೆ ಒಂದು ಪತ್ರವನ್ನ ಬರೆದಿರುವಂತಂದ್ರೆ ಮತ ಎಣಿಕೆ ಸುತ್ತ ಬಂದೋಬಸ್ತ್ ಮಾಡಬೇಕು, ಪೊಲೀಸರನ್ನ ಹೆಚ್ಚಿನದಾಗಿ ನಿಯೋಜನೆ ಮಾಡ್ಕೋಬೇಕು ಅಂತ. ಯಾಕೆ ಸರ್ ಈ ರೀತಿ ಆತಂಕನ, ಏನು ಯಾವ ತರ
ಅಲ್ಲ, ಇಲ್ಲಿ ಆತಂಕ ಅನ್ನೋದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಮೊದಲನೇ ದಿನದಿಂದ ಒಂದು ಮಾತನ್ನು ಹೇಳಿದ್ರು. ನೋಡಿ, ಚುನಾವಣಾ ಅತ್ಯಂತ ಆರೋಗ್ಯಕರವಾಗಿ ಶಾಂತಿಯುತವಾಗಿ ನಡಿಬೇಕು ಅಂತಕ್ಕಂಥದ್ದು ಅವರ ಒಂದು ಭಾವನೆಯನ್ನು ಏನು ವ್ಯಕ್ತಪಡಿಸಿದ್ರು. ನಾಳೆಯೂ ಕೂಡ ಇನ್ನು ಯಾವುದೇ ರೀತಿ ಬೇರೆ ರೀತಿ ಗೊಂದಲಕ್ಕೆ ಎಡೆ ಮಾಡ್ಕೊಡ್ಬಾರ್ದು ಅಂತಕ್ಕಂಥದ್ದು ಮಂಜುನಾಥ್ ಅವರ ಒಂದು ಭಾವನೆ, ಅದನ್ನ ವ್ಯಕ್ತಪಡಿಸಿದ್ದಾರೆ ಅಷ್ಟೇ ಪತ್ರದ ಮೂಲಕ.
ಸರ್, ಈಗ ಪ್ರಮುಖವಾಗಿ ಬೆಂಗಳೂರಲ್ಲಿ ಸಾಕಷ್ಟು ಮನೆ ಹಾನಿ, ಮಳೆಯಿಂದ ಹಾನಿಗಳಾಗಿದೆ. ಯಾವುದೇ ತರ ಕ್ರಮ ಕೈಗೊಂಡಿಲ್ಲ ಅಧಿಕಾರಿಗಳು ಅನ್ನೋ ಸಾಕಷ್ಟು ಆರೋಪಗಳು ಕೇಳ್ಬರ್ತದೆ.
ಈಗ ನಿನ್ನೆ ಧಾರಾಕಾರವಾಗಿ ಮಳೆ ಬಂದಿರತಕ್ಕಂಥದ್ದು,
ಸಿ ಎನ್ ಸುಧೀಂದ್ರ ಮೊಲ ಸಾಕಾಣಿಕೆಯಿಂದ ವರ್ಷಕ್ಕೆ ಹತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಾಕಷ್ಟು ಗಿಡ ಮರಗಳು ರಸ್ತೆಯಲ್ಲಿ ಬಿದ್ದಿರ್ತಕ್ಕಂಥದ್ದು ಬೆಳಗ್ಗೆ ನಾವು ಕೂಡ ಬರ್ಬೇಕಾದ್ರೆ ನೋಡಿದ್ವು. ಸೊ ಸರ್ಕಾರ ಈ ಒಂದು ವಿಚಾರವಾಗಿ ಕಾಳಜಿಯನ್ನ ವಹಿಸ್ಬೇಕಾಗ್ತದೆ. ಯಾವ್ದಾದ್ರೂ ನಷ್ಟ ಆಗಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯ ನಷ್ಟವನ್ನ ಭರಿಸ್ತಕ್ಕಂಥ ಒಂದು ಕೆಲಸ ಶಕ್ತಿ ಅವ್ರಿಗಿದೆ ಸರ್ಕಾರಕ್ಕೆ, ಹಾಗಾಗಿ ಅದನ್ನ ಮಾಡ್ಲಿ ಅಂತಕ್ಕಂಥದ್ದು ನಾವೆಲ್ಲ ಒತ್ತಾಯಿಸ್ತೇವೆ.
ಸರ್, ಈಗ ಅಧಿಕಾರಿ ಆತ್ಮಹತ್ಯೆ ಕೇಸ್ನಲ್ಲಿ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಈಗಾಗಲೇ ವಿಪಕ್ಷಗಳು ಒತ್ತಾಯ ಮಾಡ್ತಾ ಇದ್ದಾವೆ.
ಒತ್ತಾಯ ಮಾಡಿ?
ಸರ್ಕಾರ ಆ ಬಗ್ಗೆ ಸೀರಿಯಸ್ ಆಗಿ ತಗೊಂಡಂಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತಾ ಹೇಗೆ?
ಈಗ ನೋಡಿ, ಒಂದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಒಂದು ಅಭಿವೃದ್ಧಿಯ ಒಂದು ಹಣವನ್ನ ಈ ರೀತಿ ದುರುಪಯೋಗವನ್ನ ಪಡಿಸ್ಕೊಂಡಿರ್ತಕ್ಕಂಥದ್ದು ಸರ್ಕಾರ ಈ ಕೂಡ್ಲೆ ಆ ಮಂತ್ರಿಯ ಒಂದು ಏನು ಒಂದು ದುರಾಡಳಿತ ಇದೆ, ಏನ ಸ್ಥಾನವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಸಿ ಬಿ ಐಗೆ ಈ ಒಂದು ತನಿಖೆಯನ್ನ ಕೊಡಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಆಗ್ರಹಿಸ್ತೀವಿ.